ಬಂದರು, ಎಡ್ಸ್ಪಿಲ್ ಬಂದು ಎರಡ್ನೂರು ಜನ ಅರೆ ಸೇನಾಪಡೆಯನ್ನು ತೊಗೊಂಡು ಬಂದರು. ಅಲ್ಲಿ ತೊಗೊಂಡು ಬಂದು ಇಡೀ ಊರಲ್ಲಿ ಒಂದು ಮಾರ್ಚ್ ಪಾಸ್ಟ್ ಮಾಡಿದಾರೆ. ರಾತ್ರಿ ಮಾರ್ಚ್ ಪಾಸ್ಟ್ ಮಾಡಿ ಬಂದು ನಾನು ಹೊರಗೆ ಹೋಗಕ್ಕೂ ಬಿಡಲಿಲ್ಲ. ಇಪ್ಪತ್ತರಿಂದ ಮೂವತ್ತು ಜನ ನನ್ನ ಗಾಡಿ ಅಡ್ಡಗಟ್ಟಿ, ಇಲ್ಲ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ಬೇಕು ಅಂತ ಹೇಳಿ ಹಾಕಾಕತ್ರು. ಆದರೆ ನಾವು ಇದನ್ನ ಕೇಸ್ ಹಾಕಿದ್ರೆ ಅದನ್ನ ಹಾಕೋದು. ಮತ್ತೆ ಇಲ್ಲಿ ರಾಜಕೀಯ ಹೆಂಗದಂದ್ರೆ ಅಮಾಯಕ ದಲಿತರನ್ನು ಉಪಯೋಗಿಸ್ಕೊಂಡು ರಾಜಕೀಯ ಮಾಡ್ತಾರೆ. ಇದು ನಿಲ್ಬೇಕು. ಅವ್ರ ಕಡೆಯಿಂದ ಯಾರು ಇರಲಿಲ್ಲ, ಅವರು ಅಂತ ಈ ಘಟನೆ ಆಗಿಲ್ಲ. ಇದು ಈ ಘಟನೆ ವಿಡಿಯೋ ರೆಕಾರ್ಡ್ ಆಗ್ಯದ.
ಈಗ ಮತದಾರರಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ ಈಗ?
ಈ ರೀತಿ ಮತದ ಭಯವನ್ನು ಬಿಟ್ಟ ಮತ ಚಲಾಯಿಸ್ಬೇಕ. ಯಾರಿಗೆ ಇಂಥ ಗುಂಡಾಗರ್ದಿ ಮಾಡೋರಿಗೆ, ಅಂಬೇಡ್ಕರ್ ಬರೆದಂಥ ಸಂವಿಧಾನ ವಿರುದ್ಧವಾಗಿ ನಡೆದುಕೊಂಡವ್ರನ್ನ ಮನೆಗೆ ಕಳಿಸ್ಬೇಕು. ಅವಾಗಲೇ ಇದು ಸರಿ ಆಗೋದು. ಇದನ್ನೆಲ್ಲ ನಾವು ಪೊಲೀಸರಿಗೆ ತಿಳಿಸಿದ್ವಿ. ಮತ್ತು ಅಷ್ಟೇ ಅಲ್ಲ, ಮತ್ತು ಅವ್ರದ್ದೇ ಆದಂಥ ತೊಡೆ ಪತ್ರಕರ್ತರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿನ್ನೆ ಆದರೂ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಮಾಡುವಂಥದ್ದು, ಏ ಡಾಕ್ಟರ್ ಅರೆಸ್ಟ್ ಮಾಡಿದ್ರು, ಇಪ್ಪತ್ತೈದು ಲಕ್ಷ ಸಿಕ್ಕಿತ್ತು, ಅವ್ರ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀನಿ ನಾನು. ಎಲೆಕ್ಷನ್ ಮುಗಿಲಿ, ಯಾರು ಮಾಡಿದಾರಲ್ಲ ಅವ್ರ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀವಿ.
ಮಾಡ್ರಿ. ಇಲ್ಲ ಸರ್, ಇನ್ನೊಂದು
ಗುಂಡಾಗರ್ದಿ ಎಷ್ಟು ದಿನ ಮಾಡ್ತಾರೆ ಇವರು? ಹಾ, ಇವರೆಲ್ಲ ನಾಚಿಕೆ ಆಗೋದಲ್ರಿ. ಬಿಜೆಪಿ ಅಂತ ಹೇಳ್ಕೊಂತ ತಿರ್ಗಾಡ್ತಾರೆ, ಒಂದು ಪಕ್ಷದ ಹೆಸರು ಹೇಳ್ತಾರೆ, ಒಂದು ರಾಷ್ಟ್ರೀಯ ಪಕ್ಷದ. ಅವ್ರು ಇದನ್ನೇ ಕಲಿಸಿದಾರ ಪಕ್ಷದ ನಾಯಕರು ಗುಂಡಾಗಿರಿ ಮಾಡಕ. ನಾವೇನಾದ್ರೂ ಅಂತ ಒಂದು ಇನ್ಸಿಡೆಂಟ್ ಮಾಡಿದೀವಿ? ಇವ್ರು ಇಪ್ಪತ್ತು ವರ್ಷದಿಂದ ರಾಜಕೀಯ ಮಾಡತ್ತಾರ. ಯಾವ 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 ಎಲೆಕ್ಷನ್ದಲ್ಲಿ ಇವ್ರು ದುಡ್ಡು ಹಂಚಲ್ದ ರಾಜಕೀಯ ಇದು ಗೆದ್ದು ಬಂದಾರ ಹೇಳ್ರಿ? ದುಡ್ಡು ಹಂಚೋದು, ಲಾ ಅಂಡ್ ಆರ್ಡರ್ ತಮ್ಮ ಕೈ ತಗೊಳ್ಳೋದು, ಜನರ ಭಯ ಬಯಸೋದು, ಇದೇ ರೀತಿಯಾಗಿ ಒಂದು ಇವತ್ತು ಎಲ್ಲರೂ ಒಂದು ಇಡೀ ರಾಜ್ಯದಲ್ಲಿ ನೋಡ್ರಿ, ಏ ಗೋಕಾಕ್ ರಾಜಕೀಯರನ್ನ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅಂದ್ರೆ ಈ ಹೆಸರು ತಂದು ಕೊಟ್ಟಾರ ಇವ್ರು. ಗೋಕಾಕ್ ರಾಜಕಾರಣ ಅನ್ನೋದು ಬಿಹಾರ ರಾಜಕಾರಣ ಏನಂತಲ್ಲ, ಅದೇ ಒಂದು ವರ್ಡ್ ಆಗಿಬಿಟ್ಟು ಸಮಾನಾಂತರ ಆಗಿಬಿಟ್ಟದು.
ಯಾರು ನೇರವಾಗಿ
ದಯವಿಟ್ಟು ಇದೆಲ್ಲ ಹೋಗ್ಬೇಡ ಸರ್ ಅಂದ್ರೆ, ಹೋಗ್ಬೇಕಂದ್ರೆ ಇವ್ರನ್ನ ಚುನಾವಣೆಗೆ ಏನ್ ಅಧಿಕಾರ ಕೊಟ್ಟದ್ರಲ್ಲ ಅದೇ ಅದೇ ಅಧಿಕಾರ ಉಪಯೋಗ ಮಾಡ್ರಿ. ಮತ್ ಇವತ್ತು ಈ ಪಕ್ಷದವ್ರನ್ನ ಸೋಲಿಸಿ ಕಾಂಗ್ರೆಸ್ ಗೆದ್ದು ಬಂದ್ರೆ ಇದು ನಾವು ಒಂದು ಲಾ ಅಂಡ್ ಆರ್ಡರ್ ತಂದೆ ತರ್ತೀವಿ ಗೋಕಾಕದಲ್ಲಿ.
ಸರ್, ಈಗ ಚಿಕ್ಕ
ತಂದು ಕೊಟ್ಟಿಲ್ಲ, ದುಡ್ಡು ಸಿಕ್ಕರೆ ಕೊಡ್ಬೇಕಲ್ಲ ಅಷ್ಟು ದುಡ್ಡು. ಎಲ್ಲಿದೆ ದುಡ್ಡು? ಅದು
ಇಂಥ ನಮ್ಮ ಕಾರ್ಯಕರ್ತರ ಮನೆಗೆ ನುಗ್ಗಿ ಅವ್ರ ಟೇಜ್ರಿ ಒಡೆದ ಟೇಜ್ರಿ
ಬಂದು ಮುಗ್ಗಿ ಅವ್ರ ಮನೆ ಟೇಜರಿ
ಏ ಇನ್ನೊಂದು ನಿನ್ ಕಡೆ.
ಹೊಡೆದ ಈ ರೀತಿ ದಿಂದಾಡಿ ದರೋಡೆ ಮಾಡೋದ,
ಮತ್ತು ಅದು ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡೋದು, ಈ ರೀತಿ ನಡೆದದ.
ಈ ಹಲ್ಲೆ
ಮತ್ತು ಹಲ್ಲೆ ಮಾಡಿದಾರೆ. ಇವೆರಡು ಕೇಸ್ ಮಾಡಿದ್ವಿ,
ಎಷ್ಟು ಎಷ್ಟು ಮಂದಿ ಮನೆ ಮಾಡಿ?
ಹನ್ನೊಂದು ಮಂದಿ ಮೇಲೆ ಮಾಡಿದ್ರು.
ಹನ್ನೊಂದು ಜನರ ಮೇಲೆ ಮಾಡಿದ್ವಿ.
ಹನ್ನೊಂದು ಮಂದಿ.
ಒಂದು ನೂರು ಜನ ಮಾಬ್ ಬಂತು ಈ ಗುಂಡಾಗಿರಿ, ನೂರು ಜನ ಗುಂಡಾಗಿರಿ ಆ ಜಾಗ ಸೇರಿದ್ರು. ಮತ್ತು ನಮ್ಮ ಪ್ರೊಟೆಕ್ಷನ್ ಸಲುವಾಗಿ ಪೊಲೀಸರು ಬಂದು ಅಲ್ಲಿಂದ ನಮ್ಮನ್ನು ಪೊಲೀಸ್ ಸ್ಟೇಷನ್ ತೊಗೊಂಡು ಹೋದ್ರು. ಇದು ಯಾವುದೇ ಅರೆಸ್ಟ್ ಮಾಡಿದ್ರು ಪೊಲೀಸರು ಒಪ್ಪಿದ್ರಿಲ್ಲ. ಆ ಮಾಬ್ನಿಂದ ನಮ್ಮನ್ನೆಲ್ಲ ತಪ್ಪಿಸ್ಕೊಳ್ ತಪ್ಪಿಸ್ಲಿಕ್ಕೆ ಪೊಲೀಸ್ ಸ್ಟೇಷನ್ ತೊಗೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ಗೆ ಯಾಕಂದ್ರೆ ನಿನ್ ನಿನ್ನೆ ಏನು ಸಿ ಎಂ ಭೇಟಿ ಇತ್ತು, ಅದಕ್ಕೆ ಪೊಲೀಸ್ ಸ್ಟೇಷನಲ್ಲೂ ಸಫಿಷಿಯೆಂಟ್ ಸ್ಟಾಫ್ ಇರಲಿಲ್ಲ, ಇಬ್ಬರೇ ಪೊಲೀಸ್ ಇದ್ರು. ಹಿಂಗಾಗಿ ಮತ್ತು ಉಳಿದು ಏನು ಊರು ಓಡಿ ಹೋಗಿದ್ರಲ್ಲ ಅವ್ರನ್ನೆಲ್ಲನೂ ಅಟ್ಟಾಡಿಸ್ಕೊಂಡು ಹೊಡೆದು ಅವ್ರನ್ನೂ ಪೊಲೀಸ್ ಸ್ಟೇಷನ್ ಹೊತ್ಕೊಂಡು ಬಂದರು. ಯಾರು ಈ ಗುಂಡಾಗಳು, ಯಾರು ಪಕ್ಷದ ಕಾರ್ಯಕರ್ತರು ಹೇಳೋದಿಲ್ಲ, ಇವ್ರು ಗುಂಡಾಗಳೇ.
ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ಸುಮಾರು ಐದು ಜನರನ್ನ ಹೊಡೆದು ಪೊಲೀಸ್ ಸ್ಟೇಷನ್ ಮುಂದಿಟ್ಟರು. ಅವತ್ತು ಪೊಲೀಸ್ ಸ್ಟೇಷನ್ ಸ್ಟಾಫ್ ಇರದೇ ಇರೋದ್ರಿಂದ ಆಲ್ಮೋಸ್ಟ್ ಈ ಗುಂಡಾಗಳ ಇಡೀ ಪೊಲೀಸ್ ಸ್ಟೇಷನ್ ಏನದ ಅಟ್ಯಾಕ್ ಮಾಡಿದಂಗೆ ಮಾಡಿದ್ರು. ಮತ್ತು ನಮ್ಮ ಪಕ್ಷದ ಬದಲು ಮತ್ತು ನನ್ನ ಬದಲು ಪರ್ಸನಲ್ ಆಗಿ ಅತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾರೆ. ಮತ್ತು ಅದೆಲ್ಲ ರೆಕಾರ್ಡ್ ಅದ, ಚುನಾವಣಾಧಿಕಾರಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಏನೇನು ಯಾರು ಮಾಡಿದ್ರು ಎಲ್ಲ ಎಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಬಂದು ಇಲ್ಲ ಈಗ ಡಾಕ್ಟರ್ ಅದು ಇನ್ವಾಲ್ವ್ಮೆಂಟ್ ಆಗ್ಯಾರ ಅಂತ ಹೇಳಿ ಸುಮ್ಮ ಸುಮ್ಮನೆ ಒಂದು ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಕತ್ರು. ಮತ್ತು ಇದನ್ನ ನಾವು ಮೇಲಾಧಿಕಾರಿ ಇನ್ಫಾರ್ಮ್ ಮಾಡಿದಾಗ ಅಲ್ಲಿ ಎಲ್ಲ ಎಕ್ಸ್ಟ್ರಾ ಫೋರ್ಸ್ ಬಂತು. ಫೋರ್ಸ್ ಬಂದು ಇವ್ರನ್ನೆಲ್ಲ ಹೊರಗೆ ಹಾಕಿ ಪೊಲೀಸ್ ಸ್ಟೇಷನ್ ತಮ್ಮ ಹಿಡಿತಕ್ಕೆ ತೊಗೊಂಡಿದ್ರು. ಅಲ್ಲಿವರೆಗೂ ಈ ಪೊಲೀಸ್ ಸ್ಟೇಷನ್ ಪೂರಾ ಗುಂಡಾಗಳ ಕೈಯಾಗಿತ್ತು.
ಸರ್, ಇನ್ನೊಂದು ನಿನ್ನೆ ದಿನ
ಆಮೇಲೆ ಇದಾದ್ಮೇಲೆ ನಾವು ರಿಪೋರ್ಟ್ ರಿಪೋರ್ಟ್ ಮಾಡಿದ್ವಿ. ಯಾಕೆ ನಮ್ಮ ಕಾರ್ಯಕರ್ತರು ಹೊಡೆದು ಅವ್ರದ್ದು ಬ ಅವ್ರ ಕ ಏನು ಕೊಳ್ಳ ಇಲ್ಲ ಅಂತ ಗೋಲ್ಡು ಇವನ್ನೆಲ್ಲ ತುಡುಗು ಮಾಡಿದ್ರು. ಮತ್ತೆ ಏನು ಮನೆಗೆ ಅಟ್ಯಾಕ್ ಮಾಡಿದ್ರಲ್ಲ, ಮನ್ಯಾಗ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಅವ್ರದ್ದು ಏನೋ ಪಾಪ ಅವನ ಕಾರ್ಯಕರ್ತ ಒಂದು ಟ್ರ್ಯಾಕ್ಟರ್ ಮಾರಿದಂತ ಅದನ್ನು ತೊಗೊಂಡು ಹೋಗಿದಾರೆ. ಅವ್ರ ಮನ್ಯಾಗ ಟೇಜ್ರಿನೂ ಚೆಕ್ ಮಾಡಿದಾರೆ. ನಮ್ಮ ಕಾರ್ಯಕರ್ತರ ಮನ್ಯಾಗ ಟೇಜ್ರಿ, ಆ ಮನ್ಯಾಗ ಹೆಣ್ಮಕ್ಳಿದ್ರು, ಹೆಣ್ಮಕ್ಳು ಇದ್ರು ಅವ್ರ ಮುಂದೆಲ್ಲ ಟೇಜ್ರಿ ಮ್ಯಾಗಿಂದೆಲ್ಲ ಅಟ್ಟ ಎಲ್ಲ ಕ್ಲೀನ್ ಚೆಕ್ ಮಾಡಿದಾರೆ.
ಹೊಡೆದ್ರ ಯಾರು ಮಾಡಿದ್ರು ಸರ್ ಚೆಕ್ ಅದನ್ನ?
ಈ ಗುಂಡಾಗಳು ಶಾಸಕರ ಬೆಂಬಲಿಗರು, ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಇದು ಮಾಡಿದಾರೆ.
ಟೀಚರ್ ಹೊಡೆದಾರೆ ಸರ್, ಹೊಡೆದಾರೆ. ಇಲ್ಲ, ಅವ್ರದ್ದು
ಮಾಡಿ ಆಮೇಲೆ ಅವ್ರನ್ನೆಲ್ಲ ನಮ್ಮ ಕಾರ್ಯಕರ್ತರು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ತೊಗೊಂಬಂದರು. ತೊಗೊಂಡ್ಬಂದು ನಾವೆಲ್ಲ ರಿಪೋರ್ಟ್ ಅವ್ರ ಮೇಲೆ ಅವ್ರ ಮೇಲೆ ನಾವು ಕೇಸ್ ಹಾಕಿವಿ. ಅವ್ರ ಮೇಲೆ ಏನು ಕಳ್ಳತನ ಮತ್ತು ಗುಂಡಾ ಮೇಲೆ ಹೊಡೆದ್ರು ಅಂತೇಳಿ ಕೇಸ್ ಹಾಕಿವಿ. ಎಮ್ ಎಲ್ ಸಿನೂ ಮಾಡಿದ್ವಿ. ಪಾಪ ಅವ್ರಿಗೆಲ್ಲ ಊತು ಬಂದದ, ಕೈಕಾಲೆಲ್ಲ ನೋವು ಆಗ್ಯದ. ಒಬ್ಬನಿಗಂತೂ ಕಿವಿನೇ ಕೇಳಿಸ್ತಾ ಇಲ್ಲ, ಇವತ್ತಾದ್ರೂ ಕಿವಿ ಕೇಳಿಸ್ತಾ ಇಲ್ಲ ಅವನು. ಇಷ್ಟ ಅವ್ರ ಮೇಲೆ ಹಲ್ಲೆ ಮಾಡಿದಾರ. ಆಮೇಲೆ ನಾವೆಲ್ಲ ಕೇಸ್ ಆದಮೇಲೆ ಇವರು ಹೊಸ ಒಂದೊಂದು ಡ್ರಾಮಾ ಮಾಡಿ ಪಾಪ ದಲಿತರು ದಲಿತರ ಅಮಾಯಕರನ್ನ ಉಪಯೋಗ ಮಾಡಿಕೊಂಡು ಇಲ್ಲ ನಾವು ದಲಿತರನ್ನ ಬೈದು ಅಂತ ಹೇಳಿ ಒಂದು ಕೇಸ್ ಮಾಡಕ್ಕೆ ಬಂದರು. ಆದ್ರೆ ಎಸ್ ಪಿ ಅವರು ಒಂದು ಅಕ್ಸೆಪ್ಟ್ ಮಾಡಿಲ್ಲ. ಅಕ್ಸೆಪ್ಟ್ ಮಾಡ್ಲಿಕ್ಕಾಗಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತು ತಮ್ಮೆಲ್ಲ ಅಮಾಯಕರನ್ನೇನು ನಂಬಿಸಿ, ದಲಿತ ಅಮಾಯಕರನ್ನ ಒಂದು ನಂಬಿಸಿ ಅಥವಾ ಅವರನ್ನು ದಾರಿ ತಪ್ಪಿಸಿ ನಮ್ಮ ಗಾಡಿಗೆ ಅಡ್ಲ ಅಡ್ಡ ಹಾಕಾಕ್ತರು, ಹೊರಗೆ ಬಿಡೋದಿಲ್ಲ ಅಂತ ಹೇಳಿ ಈ ರೀತಿ ಒಂದು ರೆಸ್ಟ್ರಿಕ್ಷನ್ ಮಾಡೋದ್ರಿಂದ ಎಸ್ ಪಿ ಅವರು ಆಯ್ತಪ್ಪ ನಿಮ್ಮದು ಒಂದು ಕಂಪ್ಲೇಂಟ್ ತೊಗೊಳ್ತೀವಿ, ವಿದೌಟ್ ಪ್ರೂಫ್ ಇದ್ರು ಒಂದು ಕಂಪ್ಲೇಂಟ್ ತೊಗೊಂಡಿದ್ದಾರೆ ಅಷ್ಟೇ. ಅದಕ್ಕೇನು ಪ್ರೂಫ್ ಇಲ್ಲ, ಪ್ರೂಫ್ ಕೊಡೋಕೆ ಸಾಧ್ಯ ಆಗಲಿಲ್ಲ ಅವತ್ತು, ಒಂದು ಸಿಂಗಲ್ ಪ್ರೂಫ್ ಕೊಡಲಿಲ್ಲ. ಈ ರೀತಿ ಆಗಿದೆ. ಇದು ನಿಜವಾದ ನಡೆದ ಘಟನೆ. ಮತ್ತು ಅವರು ಆರೋಪ ಮಾಡ್ತಾರಲ್ಲ ದುಡ್ಡು ಹಂಚಾತೀವಿ ಅಂತೇಳಿ, ಪೊಲೀಸರಾಗಲಿ ಫ್ಲೈಯಿಂಗ್ ಸ್ಕ್ವಾಡ್ಗಾಗಲಿ ಅವರೇ ರಿಟ್ ಏನದ ರಿಟರ್ನ್ ಹೇಳಿಕೆ ಅದ ಮತ್ತು ವಿಡಿಯೋ ರೆಕಾರ್ಡ್ ಮಾಡಿದಾರೆ. ಒಂದು ರೂಪಾಯಿನೂ ಸಿಕ್ಕಿಲ್ಲ ಯಾರ ಕಡೆಯಿಂದನೂ. ಇದು ನಮ್ಮ ಕಾರ್ಯಕರ್ತರ ಪ್ರಚಾರ ಮಾಡಲಿಕ್ಕೆ ಮಾಡಲೇಬಾರದು ಅನ್ನುವಂಥದ್ದೊಂದು ತಂತ್ರ ಅನಿಸುತ್ತೆ. ಮತ್ತು ಈಗಾಗಲೇ ಕಾಂಗ್ರೆಸ್ ಬೆಳಗಾವಿ ಕ್ಷೇತ್ರದಲ್ಲಿ ಗೆಲ್ಲುವ ಒಂದು ಮಟ್ಟಕ್ಕೆ ಹೋಗ್ಬಿಟ್ಟದೆ, ಎರಡರಿಂದ ಮೂರು ಲಕ್ಷ ಗೆಲುವು ಸಾಧಿಸದ. ಇದಕ್ಕೆ ಹತಾಶೆಯಾಗಿ ಏನು ನಮ್ಮ ಕಾರ್ಯಕರ್ತರು ಕೂಡತಾರ, ಕಾರ್ಯಕರ್ತರು ಈ ಸಲ ಜನರು ಎದ್ದು ಕಾಂಗ್ರೆಸ್ ಬಗ್ಗೆ ಒಂದು ಅಭಿಮಾನದಿಂದ ಪ್ರಚಾರ ಮಾಡತಾರಲ್ಲ, ಇವ್ರನ್ನೆಲ್ಲ ಹೆದರ್ಸಬೇಕಂತ ಹೇಳಿ ಈ ಒಂದು ಘಟನೆ ಮಾಡಿದಾರೆ.
ನಿಮಗೆಲ್ಲ ಗೋಕಾಕ್ ರಾಜಕೀಯ ಗೊತ್ತದ. ಇಲ್ಲಿ ವಿರೋಧ ಪಕ್ಷಗಳ ಒಂದು ಪ್ರಚಾರ ಮಾಡುವಂಥ ಕಾರ್ಯಕರ್ತರು ಸಿಗೋದಿಲ್ಲ, ಆಫೀಸ್ನಾಗ ಸ್ಟಾಫ್ ಮಾಡೋ ಕೆಲಸ ಮಾಡೋಕೆ ಒಬ್ಬರು ಸಿಗೋದಿಲ್ಲ. ಯಾಕಂದ್ರೆ ಈ ರೀತಿ ಹಲ್ಲೆ ಮಾಡೋದು ಮತ್ತು ತಾವೇ ಪೊಲೀಸರಾಗ್ಯಾರ. ಇದು ಯಾರ ಏನೋ ಕಂಡು ಕಂಡು ಬಂದರು ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕು. ಫ್ಲೈಯಿಂಗ್ ಸ್ಕ್ವಾಡ್ ಬರ್ತಾರೆ, ಐದು ನಿಮಿಷ ಬರ್ತಾರೆ ಎಲ್ಲೇ ಇದ್ರು. ಅವ್ರಿಗೆ ಇನ್ಫಾರ್ಮ್ ಮಾಡಲ್ದ ಕಾನೂನನ್ನ ತಮ್ಮ ಕೈಗೆ ತಗೊಳ್ಳೋಂಥದ್ದು ಈ ಪ್ರವೃತ್ತಿ, ಈ ಗುಂಡಾ ಪ್ರವೃತ್ತಿ ಗೋಕಾಕ್ನಲ್ಲಿ ಅದ. ಮತ್ತು ನಮ್ಮ ಗೋ.